Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇದು ನೆನ್ನೆಯ ಕಂಟಿನ್ಯೂಷನ್ ವ್ಲಾಗು. ಸೊ ಸ್ವಲ್ಪ ಸ್ಟಿಕ್ಕರಿಂಗ್ ಎಲ್ಲ ಉಳಿದಿತ್ತು ನೋಡಿ, ಹಂಗಾಗಿ ಅದನ್ನೆಲ್ಲ ಅಂಟಿಸೋಣ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಇಲ್ಲಿ ಅಂಟಿಸ್ತಾ ಇದ್ದಾರೆ. ಸೊ ನೋಡ್ಕೋತಾ ಇದ್ದಾರೆ ಹೇಗಿದೆ ಪಿಕ್ಚರ್ ಅಂದ್ಬಿಟ್ಟು ಅದ್ರ ಪ್ರಕಾರ ಅಂಟಿಸ್ಬೇಕು. ಹಾಗೆ ಸ್ಟಿಕ್ಕರ್ಸಲ್ಲಿ ನಂಬರ್ಸ್ ಕೂಡ ಕೊಟ್ಟಿರ್ತಾರೆ. ಆ ನಂಬರ್ಸ್ ಪ್ರಕಾರ ನಾವು ಅಂಟಿಸ್ಕೊಂಡು ಹೋದರೆ ಆ ಪಿಕ್ಚರ್ಗೆ ಮ್ಯಾಚ್ ಮಾಡಿಕೊಂಡು ಎಕ್ಸಾಕ್ಟಾಗಿ ಅದೇ ರೀತಿ ಬರುತ್ತೆ. ಇವಾಗ ಒಂದೊಂದು ಸ್ಟಿಕ್ಕರ್ಸ್ ಆಗಿ ನೋಡಿ ನೋಡಿ ತೆಗೆದು ಅಂಟಿಸ್ತಾ ಇದ್ದಾರೆ. ಇದು ಸ್ಟಿಕ್ ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡೀತು, ಯಾಕಂದರೆ ಕರೆಕ್ಟಾಗಿ ಮ್ಯಾಚ್ ಮಾಡಿ ಮಾಡಿ ಅಂಟಿಸ್ಬೇಕಿತ್ತಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಟೈಮ್ ತಗೋತು ಅಂತ ಹೇಳ್ತೀನಿ. ಇದು ಗೋಡೆಗೆ ಅಂಟಿಸೋದ್ರಿಂದ ಗೋಡೆಗೆ ಸ್ಟಿಕ್ಕಾಗಿ ಮತ್ತೆ ತೆಗಿಬೇಕಾದ್ರೆ ಪೇಂಟ್ ಎಲ್ಲ ಬರುತ್ತೆ ಅನ್ನೋ ಟೆನ್ಷನ್ ಇರಲ್ಲ. ಆರಾಮಾಗಿ ಒಂಚೂರು ನೀರು ಹಾಕಿದರೆ ಈಸಿಯಾಗಿ ಬಿಟ್ಕೊಂಡು ಬಂದುಬಿಡುತ್ತೆ. ನಾವು ಮನೆ ಏನಾದರೂ ಖಾಲಿ ಮಾಡಬೇಕು ಅಂತಂದರೆ ಅವಾಗ ಇದನ್ನೆಲ್ಲ ತೆಗಿಬೋದು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಹಂಗಾಗಿ ಈ ಥರ ಸ್ಟಿಕ್ಕರ್ಸ್ ಎಲ್ಲ ಆರ್ಡ್ರ್ ಮಾಡಿತ್ತು. ನಾವಿರೋ ಮನೆ ಚೆನ್ನಾಗಿ ಕಾಣಬೇಕು ಅನ್ನೋ ಆಸೆ ಎಲ್ಲರಿಗೂ ಇರುತ್ತಲ್ಲ, ಅದೇ ರೀತಿ ನನಗೂ ಕೂಡ. ಸೊ ಇದೆಲ್ಲ ಬಜೆಟ್ ಫ್ರೆಂಡ್ಲಿ ಸ್ಟಿಕ್ಕರ್ಸು. ಸೊ ಅದನ್ನೇ ಆರ್ಡ್ರ್ ಮಾಡಿ ಈ ಥರ ಎಲ್ಲ ಪೇಸ್ಟ್ ಮಾಡಿ ಮನೆ ನೋಡೋಕ್ಕೆ ಚೆನ್ನಾಗಿದೆ ಅಂತ ಫೀಲ್ ಆಗಬೇಕು. ಲೇಡೀಸ್ ಜಾಸ್ತಿ ಮನೇಲಿ ಟೈಮ್ ಸ್ಪೆಂಡ್ ಮಾಡ್ತಾರಲ್ಲ, ಎಸ್ಪೆಷಲಿ ಕಿಚನಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಹಂಗಾಗಿ ಕಿಚನ್ನು ಹಾಲು ಎಲ್ಲ ನೋಡೋಕ್ಕೆ ಚೆನ್ನಾಗಿದ್ದರೆ ಒಂಥರ ಪಾಸಿಟಿವ್ ವೈಬ್ಸ್ ಬರುತ್ತೆ, ಹಾಗೆ ಖುಷಿ ಕೂಡ ಆಗುತ್ತೆ. ಸೊ ಇದೆಲ್ಲ ನಮ್ಮ ಖುಷಿಗೆ ನಾವು ಮಾಡ್ಕೋಬೇಕು. ಸೊ ನಿಮಗೂ ಏನಾದರೂ ಈ ಥರ ಎಲ್ಲ ಮಾಡ್ಕೋಬೇಕು ಅಂತ ಇದ್ದರೆ ನಾನು ಪ್ರಾಡಕ್ಟ್ ವೀಡಿಯೋಸ್ ಮಾಡಿದ್ದೆ ನೋಡಿ ಮೀಶೋ ಮತ್ತು ಅಮೆಝಾನಿಂದ, ಅದರಲ್ಲಿ ಪರ್ಚೇಸ್ ಮಾಡಿದ್ದು ನಾನು. ಅದರ ಲಿಂಕ್ ಎಲ್ಲ ಅದರಲ್ಲಿ ಹಾಕಿದ್ದೀನಿ, ಬೇಕಾದರೆ ಅಲ್ಲಿಂದ ಪರ್ಚೇಸ್ ಕೂಡ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ಫ್ರಿಡ್ಜ್ ಮೇಲೆ ತುಂಬ ಗಲೀಜಾಗಿತ್ತು. ಸೊ ಹಂಗಾಗಿ ಫ್ರಿಡ್ಜ್ ಮೇಲೆ ಒಂದು ಗ್ರೀನ್ ಮ್ಯಾಟ್ ಹಾಕೋಣ ಅಂದ್ಬಿಟ್ಟು ಅದರದ್ದು ಸೈಜ್ ನೋಡ್ತಾ ಇದ್ದೀನಿ. ಅಳತೆ ನೋಡಿಬಿಟ್ಟು ಅದ್ರ ಪ್ರಕಾರ ಕಟ್ ಮಾಡಿ ಹಾಕೋಣ ಅಂತ. ಇದು ನಿನ್ನೆ ಈವ್ನಿಂಗ್ ನಾನು ಸ್ಟಾರ್ಟ್ ಮಾಡಿದ್ದು. ಸೊ ಒಂದೊಂದಾಗಿ ಕ್ಲೀನ್ ಮಾಡಿಕೊಂಡು ಆರ್ಗನೈಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇರೋದು. ಸೊ ಇವಾಗ ಅದ್ರ ಮೇಲೆ ಹಾಕುವಂಥ ಕವರ್ ಒಂದಿತ್ತು. ಸೊ ಇದು ಹಳೇದೇನೆ ವಾಶ್ ಮಾಡಿ ಇಟ್ಟಿದ್ದೆ, ಅದನ್ನು ಚೇಂಜ್ ಮಾಡ್ತಾ ಇದ್ದೀನಿ. ಪ್ರೀವಿಯಸ್ ಆಗು ಒಂದು ಕವರ್ ಹಾಕಿಟ್ಟಿದ್ದೆ, ಅದ್ರ ಮೇಲೆ ಒಂದು ಮನಿ ಪ್ಲ್ಯಾಂಟ್ ಕೂಡ ಇಟ್ಟಿದ್ದೆ. ಬಟ್ ಯಾಕೋ ಅದು ಸರಿಯಾಗಿ ಬರ್ತಾ ಇರಲಿಲ್ಲ, ಬಿಸಿಲಿಗೆ ಅಂತ ಅನಿಸುತ್ತೆ. ಸೊ ಎಲ್ಲ ಡ್ರೈ ಡ್ರೈ ಆಗೋದು. ಹಾಗೆ ಗ್ರೀನ್ ಮ್ಯಾಟ್ ಒಂದು ಹೇಗೋ ಇತ್ತು, ಅದನ್ನೇ ಹಾಕ್ಬಿಟ್ಟು ಸ್ವಲ್ಪ ಆರ್ಗನೈಸ್ಡ್ ಆಗಿಡೋಣ ಅಂದ್ಬಿಟ್ಟು ಗ್ರೀನ್ ಮ್ಯಾಟ್ನ ಫ್ರಿಡ್ಜ್ ಸೈಜ್ಗೆ ಕಟ್ ಮಾಡಿದ್ದೀನಿ. ಅದಾದಮೇಲೆ ಒಂದು ಮನಿ ಪ್ಲಾಂಟ್ ಕೂಡ ಇಟ್ಟಿದ್ದೀನಿ. ಅದಕ್ಕೆ ಕಲರ್ಫುಲ್ ಸ್ಟೋನ್ಸ್ ಎಲ್ಲ ಹಾಕಿ ಮೊನ್ನೆ ವಿಡಿಯೋಲಿ ತೋರಿಸಿದೆ ನೋಡಿ, ಕಲರ್ಫುಲ್ ಸ್ಟೋನ್ಸ್ ಮಾತ್ರ ಹಾಕಿಟ್ಟಿದ್ದೆ, ಮನಿ ಪ್ಲಾಂಟ್ ಹಾಕಿರಲಿಲ್ಲ. ಅದನ್ನು ಇಟ್ಟು ಒಂದು ಬೋರ್ವೆಲ್ ಥರ ಒಂದಿತ್ತು ನನ್ನ ಹತ್ರ ಮಿನಿಯೇಚರ್ದು, ಸೊ ಅದನ್ನು ಕೂಡ ಇಟ್ಟಿದ್ದೀನಿ. ಫೈನಲ್ ಆಗಿ ಇವಾಗ ಅದು ರೆಡಿ ಆಗಿದೆ. ಸೊ ಇದು ಫೈನಲ್ ಲುಕ್ ಆಗಿದೆ. ಇದಾದಮೇಲೆ ಬೆಡ್ರೂಮ್ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಬಟ್ಟೆ ಎಲ್ಲ ಸ್ವಲ್ಪ ವಾಶಿಗೆ ಹಾಕಬೇಕಿತ್ತು, ಅದನ್ನೆಲ್ಲ ತೊಗೊಂಡೋಗಿ ವಾಷಿಂಗ್ ಮಿಷಿನ್ಗೆ ಹಾಕೋಣ ಅಂತ ಹಾಕೋಕ್ಕೆ ಹೋಗ್ತಾ ಇದ್ದೀನಿ. ಸೊ ತುಂಬ ಜಾಸ್ತಿ ಇತ್ತು ಬಟ್ಟೆ, ವೀಕ್ಲಿ ಒನ್ಸ್ ನಾನೆಲ್ಲ ತೆಗಿತೀನಿ. ಹಾಗೆ ಟವಲ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ಮಡ್ಚಿಟ್ಟೆ. ಹಾಗೆ ಇದು ವರ್ಕಿಂಗ್ ಚೇರು, ಅದರಲ್ಲಿ ಇರೋ ಕವರ್ ಕೂಡ ಎಲ್ಲ ತೆಗ್ದಿರಲಿಲ್ಲ, ಹಾಗೆ ಇತ್ತು, ಅದನ್ನು ಕೂಡ ತೆಗೆದು ಒಂದು ಸೈಡಲ್ಲಿ ಬಟ್ಟೆ ಹಾಕೋ ಟಬ್ ಇತ್ತು ನೋಡಿ, ಅದರ ಮೇಲೆ ಟವಲ್ಸ್ ಎಲ್ಲ ಜೋಡಿಸಿಟ್ಟಿದ್ದೀನಿ. ಹಾಗೆ ಇದು ವರ್ಕಿಂಗ್ ಏರಿಯಾ, ವರ್ಕಿಂಗ್ ಏರಿಯಾ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಇಲ್ಲೇ ಕಿಟಕಿ ಇರೋದ್ರಿಂದ ತುಂಬ ಅಂದರೆ ತುಂಬ ಧೂಳು ಬರುತ್ತೆ. ಅವಾಗವಾಗ ಕ್ಲೀನ್ ಮಾಡೋದು ಮತ್ತು ಓಲೆ ಎಲ್ಲ ಅಲ್ಲಲ್ಲೇ ಇಟ್ಟಿರ್ತಾ ಇದ್ದೆ. ಸೊ ಅದನ್ನೆಲ್ಲ ಕೂಡ ಆರ್ಗನೈಸ್ಡಾಗಿ ಇಡೋಣ ಅಂದ್ಬಿಟ್ಟು ಎಲ್ಲ ತೆಗ್ದು ಇಡ್ತಾ ಇದ್ದೀನಿ. ಸೊ ಇದು ಒಂದು ಎರಡು ದಿವಸ ಹಂಗಿರುತ್ತೆ, ಮತ್ತು ತಿರ್ಗಾ ಅದೇ ರಾಮಾಯಣ ಆಗುತ್ತೆ. ಸೊ ಅರ್ಜೆಂಟಲ್ಲಿ ಎಲ್ಲಾದರೂ ಹೋಗಿ ಬರ್ತೀನಲ್ಲ, ಎಲ್ಲ ಅಲ್ಲಲ್ಲೇ ಇಟ್ಬಿಡ್ತೀನಿ. ಸೊ ಧೂಳು ಮಾತ್ರ ಕ್ಲೀನ್ ಮಾಡ್ಕೋತಾ ಇದ್ದೆ, ಯಾಕಂದರೆ ತುಂಬ ಧೂಳು ಬರುತ್ತೆ, ಮಣ್ಣೆಲ್ಲ ಬರುತ್ತೆ, ಕಿಟಕಿ ಯಾವಾಗ ಓಪನ್ ಇರುತ್ತೆ. ಸೊ ಅದನ್ನು ಇವಾಗೆಲ್ಲ ಕ್ಲೀನ್ ಮಾಡಿಕೊಂಡು ಲ್ಯಾಪ್ಟಾಪ್ ಎಲ್ಲ ಒಂದು ಸೈಡ್ಗೆ ಇಟ್ಟಿದ್ದೀನಿ. ಹಾಗೆ ಬೆಡ್ಶೀಟ್ಸ್ ಎಲ್ಲ ಕೂಡ ಚೇಂಜ್ ಮಾಡೋಣ ಅಂತ. ಸೊ ಟೈಮ್ ಇದ್ದಾಗಲೇ ಚೇಂಜ್ ಮಾಡಬೇಕು. ಸಂಜೆ ಹೊತ್ತೇ ಸ್ವಲ್ಪ ಇದನ್ನೆಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಯಶ್ ಕೂಡ ಬಂದ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದಾನೆ ನನಗೆ. ಸೊ ಅವನಿಗೆ ಮೊಬೈಲು ಟಿ ವಿ ನೋಡೋದ್ರಿಂದ ಪುರ್ಸೊತ್ತು ಸಿಕ್ಕಿದ್ರೆ ಬಂದು ಸ್ವಲ್ಪ ಹೊತ್ತು ಮಾತಾಡಿಸ್ತಾನೆ, ಸ್ವಲ್ಪ ಹೊತ್ತು ಕೆಲಸ ಏನಾದರೂ ಮಾಡ್ತಾಯಿದ್ರೆ ಸ್ವಲ್ಪ ಹೆಲ್ಪ್ ಮಾಡ್ತಾನೆ, ಅದು ಅವನಿಗೆ ಮನಸ್ಸಿದ್ರೆ ಮಾತ್ರ. ಇವಾಗ ಬೆಡ್ಶೀಟೆಲ್ಲ ನಾನು ತೆಗ್ದ್ಕೊಡ್ತೀನಿ ಇರು ಮಮ್ಮಿ ಅಂದ್ಬಿಟ್ಟು ಅವನು ತೆಗಿತಾ ಇದ್ದಾನೆ. ಹಾಗೆ ಮೀಶೋಯಿಂದ ನಾನು ಬೆಡ್ಶೀಟ್ಸ್ ಎಲ್ಲ ಕೂಡ ಆರ್ಡ್ರ್ ಮಾಡಿದ್ದೆ. ನಾನು ನಿಮಗೆ ಲಾಸ್ಟ್ ವೀಡಿಯೋಸಲ್ಲಿ ತೋರಿಸಿದ್ದೀನಿ ಯಾವ್ಯಾವ ರೀತಿ ಬೆಡ್ಶೀಟ್ಸ್ ತಂದಿದ್ದೆ ಅಂತ. ನಾನು ಯೂಶ್ವಲಿ ಫಿಟ್ಟೆಡ್ ಬೆಡ್ಶೀಟ್ಸೇ ಯೂಸ್ ಮಾಡೋದು. ನಾರ್ಮಲ್ ಬೆಡ್ಶೀಟ್ಸ್ ಹಾಕಿದ್ರೆ ಮತ್ತೆ ಎಳ್ದು ಎಳ್ದು ಹಾಳು ಮಾಡ್ತಾನೆ ಯಶು. ನನಗೆ ಪದೇ ಪದೇ ಆರ್ಗನೈಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ನಾನು ತುಂಬ ವರ್ಷದಿಂದ ಫಿಟ್ಟೆಡ್ ಬೆಡ್ಶೀಟ್ಸ್ ಯೂಸ್ ಮಾಡ್ತಾಯಿದ್ದೀನಿ. ಇದಂದರೆ ಸ್ವಲ್ಪ ನೀಟಾಗಿರುತ್ತೆ, ಆರ್ಗನೈಸ್ಡ್ ಆಗಿರುತ್ತೆ ಅಂದ್ಬಿಟ್ಟು ಇದನ್ನೇ ಆರ್ಡ್ರ್ ಮಾಡೋದು. ಸೊ ಇವಾಗ ದಿಂಬಿಗೆ ಕವರ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ಬ್ಲೂ ಕಲರ್ ಆರ್ಡ್ರ್ ಮಾಡಿದೆ ನೋಡಿ, ಅದನ್ನೇ ಇವಾಗ ಫೈನಲಾಗಿ ಬೆಡ್ಶೀಟ್ಸ್ ಎಲ್ಲ ಬೆಡ್ಶೀಟ್ ಎಲ್ಲ ಹಾಕ್ಬಿಟ್ಟು ಇವಾಗ ಬೆಡ್ ಕೂಡ ತಳ್ಳಿ ಇಡ್ತಾಯಿದ್ದೀನಿ. ಇದು ಕಿಂಗ್ ಸೈಜ್ ಬೆಡ್ ಇದು. ಹಂಗೆ ನೋಡಿದ್ರೆ ಬೆಡ್ಶೀಟು ಪ್ರೀವಿಯಸ್ ಬೆಡ್ಶೀಟ್ ನಾವು ಏನು ಯೂಸ್ ಮಾಡ್ತಾಯಿದ್ವಿ ನೋಡಿ, ಅದಕ್ಕೆ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಚಿಕ್ಕದೇನೆ, ಬಟ್ ಪರವಾಗಿಲ್ಲ, ಮ್ಯಾನೇಜ್ ಮಾಡ್ಬೋದು. ಹಾಗೆ ದಿಂಬುಗಳೆಲ್ಲ ಜೋಡಿಸಿಡ್ತಾ ಇದ್ದೀನಿ.
ಸೊ ಎಕ್ಸ್ಟ್ರಾ ಪಿಲ್ಲೋಸ್ ಕೂಡ ಇಟ್ಕೊಂಡಿರ್ತೀನಿ, ಚಿಕ್ಕ ಚಿಕ್ಕ ಪಿಲ್ಲೋಸು. ಸೊ ಇದು ಬಂದ್ಬಿಟ್ಟು ನಮಗೆ ಎಕ್ಸ್ಟ್ರಾ ಪಿಲ್ಲೋಸ್ ಯಾವಾಗೂ ಇರಬೇಕು, ಯಾಕಂದರೆ ಹೈಟಲ್ಲಿ ಮಲಗ್ತೀವಿ ನಾನು ನಮ್ಮ ಯಜಮಾನ್ರು ಇಬ್ಬರು ಕೂಡ, ಹಾಗಾಗಿ ಎಕ್ಸ್ಟ್ರಾ ಪಿಲ್ಲೋಸ್ ಇರುತ್ತೆ. ಸೊ ಇದು ಫೈನಲ್ ಲುಕ್ಕು ಹೇಗಿದೆ ಅಂತ ನೋಡಿ ಕಮೆಂಟಲ್ಲಿ ಹೇಳಿ. ಇದಾದಮೇಲೆ ಒಂದು ಸ್ಟಿಕ್ಕರಿಂಗ್ ಕೂಡ ಇತ್ತು, ಅದು ಒಂದೇ ಒಂದು ಸ್ಟಿಕ್ಕರು ಈಸಿಯಾಗಿ ಅಂಟಿಸ್ಬೋದಿತ್ತು. ಅದನ್ನು ಇಲ್ಲಿ ನಮ್ಮ ಯಜಮಾನ್ರು ಅಂಟಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ಈ ಥರ ಸ್ಟಿಕ್ಕರ್ಸ್ ಎಲ್ಲ ರೂಮಲ್ಲಿ ಅಂಟಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, live every moment, laugh every day, love beyond words ಅಂತ. ಸೊ ಆ ಲವ್ ಬಿಯಾಂಡ್ ವರ್ಡ್ಸ್ ಅನ್ನೋದು ಇನ್ನೂ ಸ್ಟಿಕ್ ಮಾಡಿಲ್ಲ, ಇವಾಗ ಮಾಡ್ತಾ ಇದ್ದಾರೆ. ಹಾಗೆ ಪಕ್ಕದಲ್ಲಿರೋದು ನಮ್ಮ ಯಜಮಾನ್ರ ಫೋಟೋ. ಸೊ ಅದ್ರ ಪಕ್ಕದಲ್ಲಿ ಇದನ್ನು ಹಾಕಿದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಡಿಸೈಡ್ ಮಾಡಿ ಹಾಕಿರೋದು. ಆ ವರ್ಡಿಂಗ್ಸ್ ಎಲ್ಲ ಓದಬೇಕಾದ್ರೆ ತುಂಬ ಖುಷಿ ಆಗುತ್ತೆ. ಹಾಗೆ ರೂಮ್ ಗೋಡೆಗಳೆಲ್ಲ ಸ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇತ್ತು, ಹಂಗಾಗಿ ಇಲ್ಲಿ ಹಾಕ್ಸಿದ್ದೀನಿ. ಹಾಗೆ ಸ್ವಲ್ಪ ಸ್ಟಿಕ್ಕರ್ಸ್ ಅಂದರೆ ಈ ಫ್ಲವರ್ಸ್ ಎಲ್ಲ ಇದೆ ನೋಡಿ, ಅದು ಒಂದು ತ್ರೀ ಎಕ್ಸ್ಟ್ರಾ ಇತ್ತು, ಅದನ್ನು ಕೂಡ ಅಂಟಿಸಿದ್ದಾರೆ. ಹಾಗೆ ರೂಮೆಲ್ಲ ಕ್ಲೀನ್ ಮಾಡ್ಕೊಂಡು ಆಗಿದೆ. ಇವಾಗ ಫೈನಲ್ ಆಗಿ ಯಾವ ಥರ ಇದೆ ಅಂತ ನೀವು ನೋಡ್ಬೋದು. ಸೊ ಇದು ನಮ್ಮ ಬೆಡ್ರೂಮ್ ಲುಕ್ಕು. ಹಾಗೆ ಬೆಡ್ಶೀಟ್ಸ್ ಎಲ್ಲ ಇತ್ತು ನೋಡಿ, ಅದನ್ನು ಕೂಡ ಸೈಡ್ಗೆ ಇಡ್ತಾ ಇದ್ದೀನಿ. ಇದಾದಮೇಲೆ ಹೇಗಿದೆ ಕಂಪ್ಲೀಟ್ ವ್ಯೂ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ನೋಡಿ ಈ ಥರ ಇದೆ ಕಂಪ್ಲೀಟ್ ವ್ಯೂ, ಚೆನ್ನಾಗಿದೆ, ಖುಷಿ ಇದೆ ಅಂತ ಅನ್ನಿಸ್ತು. ನಾನು ಇಲ್ಲಿ ಪ್ಲಾನ್ಸ್ ಇಡೋಣ ಅಂತ ಪ್ಲ್ಯಾನ್ ಮಾಡಿದೆ, ಬಟ್ ಯಾವಾಗೂ ಫ್ಯಾನ್ ಓಡ್ತಾ ಇರುತ್ತೆ, ಹಂಗಾಗಿ ಇಟ್ಟಿಲ್ಲ ನಾನು. ಹಾಗೆ ಹೊರಗೆ ಬಂದರೆ ತುಂಬ ಮಳೆ ಬರ್ತಾಯಿತ್ತು ನೋಡಿ, ಎಷ್ಟು ಮಳೆ, ಗುಡುಗು ಸಿಡಿಲು ಎಲ್ಲ ಜೋರಾಗೇ ಇತ್ತು. ಕೆಲಸ ಮಾಡಿ ಕೂಡ ಟಯರ್ಡ್ ಆಗಿತ್ತು, ಸ್ವಲ್ಪ ಚಳಿ ಆಗ್ತಾಯಿತ್ತು. ಹಂಗೆ ಒಂದು ಕಾಫಿ ಮಾಡೋಣ ಅಂದ್ಬಿಟ್ಟು ಇವಾಗ ಕಿಚನ್ಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಕಾಫಿ ಕೂಡ ಮಾಡಿಕೊಂಡು ಕುಡಿಯೋಣ ಅಂದ್ಬಿಟ್ಟು. ಇವತ್ತು ಎರಡು ಸತಿ ಆಗೋಯ್ತು ಕಾಫಿ, ಬಟ್ ಏನು ಮಾಡೋಕ್ಕಾಗಲ್ಲ, ಕುಡಿಬೇಕು ಅಂತ ಅನಿಸಿದ್ರೆ ನನಗೆ ಕುಡಿದ್ಬಿಡ್ಬೇಕು. ಇವಾಗ ಹಾಲನ್ನೆಲ್ಲ ತೊಗೊಂಡು ಬಂದು ಹಾಗೆ ನಮ್ಮ ಯಜಮಾನ್ರು ನನಗೂ ಟೀ ಮಾಡು ಅಂತ ಅಂದರು, ಅವ್ರಿಗೂ ಟೀ ಮಾಡ್ತಾಯಿದ್ದೆ. ಅವ್ರಿಗೆ ಟೀ ಮಾಡಿ ನನಗೆ ನಮ್ಮ ಅಕ್ಕಾಗೆ ಎರಡು ಕಪ್ ಕಾಫಿ ಮಾಡ್ಕೊಂಡ್ವಿ. ಸೊ ಇದು ಸಣ್ಣ ವ್ಲಾಗು, ಇವತ್ತಿನ ವ್ಲಾಗು. ನಿಮಗೆ ಹೇಗೆ ಅನ್ನಿಸ್ತು, ಸ್ಟಿಕ್ಕರಿಂಗ್ ಎಲ್ಲ ಇಷ್ಟ ಆಯಿತಾ ಇಲ್ವಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇನ್ನು ಸ್ವಲ್ಪ ಆರ್ಗನೈಸೇಷನ್ ಮಾಡೋದು ಬಾಕಿ ಇದೆ, ಅದನ್ನು ನಾನು ಫ್ಯೂಚರ್ ವೀಡಿಯೋಸಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಪ್ಲಾನ್ಸ್ ಎಲ್ಲ ಸ್ವಲ್ಪ ಆರ್ಗನೈಸ್ ಮಾಡಬೇಕು, ಇನ್ನೊಂದು ಚೂರು ಚೂರು ಕೆಲಸ ಎಲ್ಲ ಇದೆ, ಅದನ್ನು ಕೂಡ ಒಂದೊಂದು ವೀಡಿಯೋಲ್ಲಿ ಶೇರ್ ಮಾಡ್ಕೋತಾ ಬರ್ತಾ ಇರ್ತೀನಿ. ಒಂದು ರೇಂಜ್ಗೆ ಎಲ್ಲ ಸೆಟ್ ಮಾಡಿದ್ದೀನಿ. ಇನ್ನು ಫ್ಯೂಚರಲ್ಲಿ ಯಾವ ಥರ ಐಡಿಯಾಸ್ ಬರುತ್ತೆ ನೋಡಿ, ಅದ್ರ ಬೇಸಸ್ ಮೇಲೆ ಉಳ್ದಿದ್ದೆಲ್ಲ ಸೆಟ್ ಮಾಡ್ತೀನಿ. ಈಗ ಈ ಕಡೆ ಟೀ ಮತ್ತು ಕಾಫಿ ಎರಡು ಆಗಿದೆ, ಎರಡನ್ನೂ ಮಗ್ಗಲ್ಲಿ ಹಾಕ್ಬಿಟ್ಟು ಇನ್ನು ಕುಡಿಯೋದೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then take care, bye bye.